ಸದ್ಗುರು ಸಿದ್ಧಾರೂಢಾಯ ನಮಃ. ನಾವು ನೀವೆಲ್ಲ ನಿನ್ನಿನ ದಿವಸ ಮಠಕ್ಕೆ ಮರಿಯಾದಂಥ ಶ್ರೀ ಗುರುನಾಥಾರೂಢರ ಚರಿತ್ರವನ್ನು ನೋಡೀವಿ. ಇವತ್ತಿನ ದಿವಸ ಶಿವಪುತ್ರ ಸ್ವಾಮಿಗಳ ಒಂದು ಇತಿಹಾಸವನ್ನು ನೋಡೋಣ. ನಿರುತ ಜೀವನ ಭಾವವೆನ್ನೊಳಗಿರಲು ಕೋಶಗಳನ್ನು ಬೇರೆ ಇರಿಸಿ ಮೊದಲಿನ ಭ್ರಾಂತಿ ಅಳಿಸುವ ತತ್ವಮಸಿಯನ್ನು ಕರುಣದಿಂಬೋಧಿಸುತ್ತ ಶ್ರುತಿಗಳ ಸರಸ ಪವನದಿ ಬ್ರಹ್ಮವೇ ನಾ ನಿರುವೆನೆಂಬುದ ದೃಢವಗೊಳಿಸಿಹ ಗುರುವೆನತನಪ್ಪೇ. ಹಿಂದ ಸದ್ಗುರುಗಳು ಯಾವ ಗಜದಂಡ ಗುರುಗಳ ಹತ್ರ ವಿದ್ಯಾಭ್ಯಾಸ ಮಾಡೋ ಸಲುವಾಗಿ ಗುರುಗಂಟೆಯೊಳಗಿದ್ದರು. ಆವಾಗ ಅಲ್ಲಿ ಒಂದು ದಿವಸ ಸುಬ್ಬಯ್ಯ ಶಾಸ್ತ್ರಿ ಅಂತಕ್ಕಂಥ ಒಬ್ಬ ಬ್ರಾಹ್ಮಣ ಪಂಡಿತ ಬಂದ ಸಿದ್ಧಾರೂಢರ ಜೊತೆ ವರಸಂವಾದಗೈದು ಸಿದ್ಧಾರೂಢರಿಂದ ಮುಖಭಂಗಿತನಾಗಿ ಅವಮಾನವನ್ನು ಅನುಭವಿಸಿ ಯಾವ ಸುಬ್ಬಯ್ಯ ಶಾಸ್ತ್ರಿ ಅಲ್ಲಿಂದ ಹೊರಟು ಹೋಗ್ತಾನಲ್ಲ, ಅವ ಮುಂದೆ ಆ ಸುರಪುರ ಆ ರಾಜನ ಆಸ್ಥಾನ ಪಂಡಿತನಾಗಿ ಕೆಲವು ದಿವಸ ಅಲ್ಲಿ ಕಾರ್ಯವನ್ನು ಮಾಡಿ ನಿವೃತ್ತಿಯಾದ ಬಳಿಕ ಆತ ಕ್ಷೇತ್ರ ಸಂಚಾರ ಮಾಡೋದಕ್ಕೆ ಹೊರಟು ಹೋಗ್ತಾನೆ. ಆವಾಗ ಅವನ ಮನಸ್ಸಿನೊಳಗೆ ಏನಿರ್ತೈತಿ ಅಂದ್ರೆ, ನಾನು ಪರಶಿವನ ಅವತಾರಿಯಾದಂಥ ಸಿದ್ಧರು ಕೂಡ ವಾದ ಮಾಡೀನಿ, ಅದಕ್ಕೆ ನಾ ತಕ್ಕ ಪ್ರಾಯಶ್ಚಿತ್ತ ಮಾಡ್ಕೋಬೇಕು ಅಂತೇಳಿ ತಿಳ್ಕೊಂಡ ಸಿದ್ಧಾರೂಢರನ್ನ ಹುಡ್ಕೊಂತ ಪುಣ್ಯಕ್ಷೇತ್ರಗಳ ಸಂಚಾರ ಮಾಡ್ತಾನೆ. ಸಿದ್ಧಾರೂಢರನ್ನ ಹುಡ್ಕೊಂತ ಸಿದ್ಧಾರೂಢರು ಅವನಿಗೆ ಎಲ್ಲಿ ಸಿಗೋದಿಲ್ಲ. ಆವಾಗ ಆತನ ವಯಸ್ಸಾಗಿ ದೇಹ ಕೃಷಿ ಆಗ್ತದೆ. ಆವಾಗ ಆ ಸುಬ್ಬಯ್ಯ ಶಾಸ್ತ್ರಿ ಇನ್ನು ಅನ್ಯ ಮಾರ್ಗ ಯಾವುದೂ ಇಲ್ಲ ಅಂತ ತಿಳ್ಕೊಂಡ ಗೋಕರ್ಣಕ್ಕಾದರೂ ಹೋಗಿ ಆ ಸಮುದ್ರ ತೀರದೊಳಗೆ ನಾನು ದೇಹತ್ಯಾಗ ಮಾಡಿದ್ರಾತು ಅಂತೇಳಿ ತಿಳ್ಕೊಂಡ ಗೋಕರ್ಣ ಕ್ಷೇತ್ರಕ್ಕೆ ಬರ್ತಾನೆ. ಅವಾಗ ಏನಾಕ್ಕತಿ ಅಂತಂದ್ರೆ, ಸಿದ್ಧಾರೂಢರು ತಮ್ಮ ಶಿಷ್ಯರನ್ನು ಕರ್ಕೊಂಡ ಗೋಕರ್ಣಕ್ಕೆ ಪಾದಯಾತ್ರೆ ಹೋಗಿರ್ತಾರೆ.
ಊರು ಬಂದಲ್ಲೇ ವಸತಿ ಮಾಡ್ತಾ, ಅಡುಗೆ ಮಾಡಿ ಊಟ ಮಾಡ್ತಾ ಅವ್ರು ಏನು ಮಾಡ್ತಾರೋ, ಗೋಕರ್ಣಕ್ಕೆ ಬಂದ ತಲುಪ್ತಾರೆ. ಆವಾಗ ಸಿದ್ಧರು ದಾಟುವಂಥ ರಸ್ತೆ ಬದಿಯೊಳಗೆ ಅಶಕ್ತನಾದಂಥ ಸುಬ್ಬಯ್ಯ ಶಾಸ್ತ್ರಿ ಒಂದು ಕಡೆ ಬಿದ್ದುಕೊಂಡ ಸಿದ್ಧ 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 ಅಂತೇಳಿ ಸಿದ್ಧರ ನಾಮ ಜಪವನ್ನು ಮಾಡ್ತಿರ್ತಾನೆ. ಆವಾಗ ಆ ಸಿದ್ಧ ಅಂತಕ್ಕಂಥ ಶಬ್ದ ಸಿದ್ಧಾರೂಢರ ಕಿವಿಗೆ ಬಿದ್ದ ಕೂಡಲೇ ಅವರು ಆತನ ಹತ್ರ ಹೋಗಿ ನೋಡ್ತಾರೆ. ನೋಡಿದಾಗ ಅವ ಸುಬ್ಬಯ್ಯ ಶಾಸ್ತ್ರಿ ಆಗಿರ್ತಾನೆ. ಆವಾಗ ಸಿದ್ಧಾರೂಢರನ್ನ ನೋಡಿದಂಥ ಆ ಸುಬ್ಬಯ್ಯ ಶಾಸ್ತ್ರಿ ಏನು ಮಾಡ್ತಾನೋ ಅಂತಂದ್ರೆ, ಅವ್ರ ಕಾಲಿಗೆ ನಮಸ್ಕಾರ ಮಾಡಿ, ಸಿದ್ಧ, ನಾನು ನೀನು ಕೂಡ ನಾನು ಪಂಡಿತದೇನಿ ಅಂತಕ್ಕಂಥ ಅಹಂಭಾವದಿಂದ, ಗರ್ವದಿಂದ, ಸೊಕ್ಕಿನಿಂದ ನಿಮ್ಮ ಕೂಡ ವಾದ ಮಾಡಿ ನಾನು ಪರಾಜಯ ಹೊಂದೀನಿ. ಅದಕ್ಕೆ ಕೊನೆಗಾಲದೊಳಗೆ ನಿಮ್ಮ ದರ್ಶನ ತಗೊಂಡ ನಿಮ್ಮಲ್ಲಿ ಕ್ಷಮಾಪಣೆ ಬೇಡ್ಕೊಂಡ್ರಾತು ಅಂತೇಳಿ ಈ ದೇಶ ಪುಣ್ಯಕ್ಷೇತ್ರಗಳನ್ನೆಲ್ಲ ತಿರುಗೀನಿ, ನೀವು ಎಲ್ಲಿ ನನಗೆ ಭೇಟಿಯಾಗಲಿಲ್ಲ. ಈ ಕೊನೆಗಾಲದೊಳಗೆ ನೀವು ನನಗೆ ದರ್ಶನ ಕೊಟ್ಟಿರಿ, ಕೃಷ್ಣ ಪರಮಾತ್ಮ ಸ್ವತಃ ನನಗೆ ಭೇಟಿ ಆದಂಗೆ ಆಗೈತಿ. ಇನ್ನು ಮುಂದಾದರೂ ನಿಮ್ಮ ಸೇವಾ ಮಾಡ್ಕೊಂಡು ಇರ್ತೀನಿ ಅಂತೇಳಿ ತಿಳ್ಕೊಂಡ, ನಿಮ್ಮ ಸನ್ನಿಧಿಯೊಳಗೆ ನಾನು ಇರಿಸ್ಕೋಬೇಕು ಅಂತೇಳಿ ತಿಳ್ಕೊಂಡ ಅವ್ರ ಪಾದಕ್ಕೆ ಬಿದ್ದ. ಈ ಜನ್ಮದಾಗ ಆಗಲಿಲ್ಲ ಅಂದರೂ ಮುಂದಿನ ಜನ್ಮದಾಗ ಆದ್ರೂ ನನ್ನನ್ನು ಉದ್ಧಾರ ಮಾಡಿರಿ ಅಂತೇಳಿ ತಿಳ್ಕೊಂಡ ಆ ಸುಬ್ಬಯ್ಯ ಶಾಸ್ತ್ರಿ ಏನು ಮಾಡ್ತಾನೋ, ಸಿದ್ಧಾರೂಢರ ಪಾದಗಳ ಮ್ಯಾಗ ಬೀಳ್ತಾನೆ. ಬಿದ್ದಾಗ ಸಿದ್ಧಾರೂಢರು ಅಂತಾರು, ಸಾಯೋ ಕಾಲಕ್ಕೆ ಮನುಷ್ಯ ಯಾವ ಯೋಚನೆಯೊಳಗೆ ಯಾವ ವಿಚಾರ ಮಾಡ್ಕೊಂತ ಸಾಯ್ತಾನಲ್ಲ, ಅದ ವಿಚಾರದ ಶರೀರ ಅವಾಗ ಮುಂದಿನ ಜನ್ಮದೊಳಗೆ ಪ್ರಾಪ್ತಕ್ಕತಿ ಅಂತೇಳಿ ತಿಳ್ಕೊಂಡು ಹೇಳಿ ಹೇಳ್ತಾರೆ. ಆವಾಗ ಆ ಸುಬ್ಬಯ್ಯ ಶಾಸ್ತ್ರಿ ಅವ್ರ ಪಾದದ ಮ್ಯಾಗ ಪ್ರಾಣವನ್ನು ನೀಗ್ತಾನೆ. ನೀಗಿದ ಮ್ಯಾಗ ಅಲ್ಲಿದ್ದಂಥ ಬ್ರಾಹ್ಮಣರು ಏನು ಮಾಡ್ತಾರೋ, ಆ ಸುಬ್ಬಯ್ಯ ಶಾಸ್ತ್ರಿಯ ಅಂತ್ಯ ಸಂಸ್ಕಾರವನ್ನು ಮಾಡ್ತಾರೆ. ಇತ್ತ ಆರೂಢರು ಏನು ಮಾಡ್ತಾರೋ ಅಂತಂದ್ರೆ, ಆ ತಮ್ಮ ಶಿಷ್ಯರಿಗೆಲ್ಲ ಆ ಗೋಕರ್ಣ ಕ್ಷೇತ್ರ ತೋರಿಸಿಕೊಂಡ ಕೆಲವು ದಿವಸ ಅಲ್ಲೇ ಇದ್ದ ಹುಬ್ಬಳ್ಳಿಗೆ ಬರ್ತಾರೆ. ಇತ್ತಾಗೆ ಆ ಮರಣ ಹೊಂದಿದಂಥ ಸುಬ್ಬಯ್ಯ ಶಾಸ್ತ್ರಿಯ ಜೀವಾತ್ಮ ಏನಾಕತಿ ಅಂತಂದ್ರೆ, ಸುಖ ದುಃಖಾದಿಗಳನ್ನು ಅನುಭವಿಸ್ಕೊಂತ ಏನು ಮಾಡ್ತೈತಿ ಅಂದ್ರೆ, ಮೇಘಾಗಮನದಿಂದ, ಅಂದ್ರೆ ಮಳೆಯ ಹನಿಯ ರೂಪದೊಳಗೆ ಬಂದ ಅವ ಎಲ್ಲಿ ಜನ್ಮ ತಾಳ್ತಾನು ಅಂತಂದ್ರೆ, ಗರಗ ಗ್ರಾಮದೊಳಗೆ ಇರ್ತಕ್ಕಂಥ ಮಡಿವಾಳ ಸ್ವಾಮಿಗಳ ಭಕ್ತರ ತೋಟದಾಗಿದ್ದಂಥ ಒಂದು ಮಾವಿನ ಹಣ್ಣಿನ ಗಿಡದೊಳಗೆ ಆ ಮಾವಿನ ಹಣ್ಣಿನೊಳಗೆ ಪ್ರವೇಶ ಮಾಡ್ತಾನೆ. ಮುಂದೆ ಆ ತೋಟದ ಮಾಲಕ ಏನು ಮಾಡ್ತಾನೋ ಅಂತಂದ್ರೆ, ಕೆಲವೊಂದು ಮಾವಿನ ಹಣ್ಣುಗಳನ್ನು ತಗೊಂಡು ಬಂದ ಮಡಿವಾಳ ಅಜ್ಜಾರ ಮಠಕ್ಕೆ ತಂದ ಕೊಡ್ತಾನೆ. ಆ ಮಠದೊಳಗೆ ಶಿವಬಸಪ್ಪ ಮತ್ತು ಶಿವಲಿಂಗಮ್ಮ ಅಂತಕ್ಕಂಥ ಇಬ್ಬರು ಗಂಡ ಹೆಂಡತಿ ತ್ರಿಕರಣಪೂರ್ವಕವಾಗಿ ಭಕ್ತಿಯಿಂದ ಮಡಿವಾಳ ಸ್ವಾಮಿಗಳ ಸೇವೆ ಮಾಡ್ತಿರ್ತಾರೆ. ಆ ಸೇವಾ ಮಾಡೋದನ್ನು ನೋಡಿದಂಥ ಆ ಮಡಿವಾಳ ಅಜ್ಜನ ಮರಿದೇವರು ಏನು ಮಾಡ್ತಾರೋ ಅಂತಂದ್ರೆ, ನಿಮ್ಮ ಸೇವಾ ಅಜ್ಜಗೆ ಮುಟ್ಟೈತಿ, ಅದಕ್ಕೆ ನೀವು ಒಂದು ಪುತ್ರ ಸಂತಾನವನ್ನು ಮಡಿವಾಳ ಅಜ್ಜನಂತೆ ಬೇಡ್ಕೊರ್ರಿ ಅಂತೇಳಿ ತಿಳ್ಕೊಂಡ ಆ ಮರಿದೇವ್ರು ಹೇಳಿದಾಗ, ಅವ್ರು ಹೇಳಿದಂಗೆ ಆ ಇಬ್ಬರು ದಂಪತಿಗಳು ಏನು ಮಾಡ್ತಾರೋ ಅಂತಂದ್ರೆ, ಮಡಿವಾಳ ಅಜ್ಜನಂತೆ ಹೋಗಿ ನಮಸ್ಕಾರ ಮಾಡಿ, ಅಪ್ಪ ನಮಗೆ ಮಕ್ಕಳಿಲ್ಲ, ನಮಗೊಬ್ಬ ಸತ್ಪುತ್ರನನ್ನು ದಯಪಾಲಿಸ್ರಿ ಅಂತೇಳಿ ತಿಳ್ಕೊಂಡ, ಉದ್ಧಾರ ಮಾಡ್ರಿ ಅಂತೇಳಿ ತಿಳ್ಕೊಂಡ ಆ ದಂಪತಿಗಳು ಏನು ಮಾಡ್ತಾರೋ ನಮಸ್ಕಾರ ಮಾಡ್ತಾರೆ. ಆವಾಗ ಆ ಮಡಿವಾಳ ಅಜ್ಜ ಏನು ಮಾಡ್ತಾನೋ ಅಂತಂದ್ರೆ, ಆ ಭಕ್ತ ತಂದು ಕೊಟ್ಟಂಥ ಎರಡು ಮಾವಿನ ಹಣ್ಣನ್ನು ಏನು ಮಾಡ್ತಾರೋ ಮಡಿವಾಳ ಅಜ್ಜ ಆ ದಂಪತಿಗಳಿಗೆ ಕೊಡ್ತಾರೆ. ಆ ಕೊಟ್ಟಂಥ ಎರಡು ಮಾವಿನ ಹಣ್ಣಿನೊಳಗೆ ಈ ಸುಬ್ಬಯ್ಯ ಶಾಸ್ತ್ರಿ ಪ್ರವಿಷ್ಟಗೊಂಡಂಥ ಹಣ್ಣನ್ನು ಬಂದಿರ್ತದೆ. ಆ ಇಬ್ಬರು ದಂಪತಿಗಳು ಮಡಿವಾಳಜ್ಜನ ಸೇವೆ ಮಾಡಿ ಸಾಯಂಕಾಲ ಮನೆಗೆ ಹೋಗಿ ಆ ಇಬ್ಬರು ಒಂದೊಂದು ಆ ಮಾವಿನ ಹಣ್ಣನ್ನು ತಿಂತಾರೆ. ತಿಂದ ಮ್ಯಾಲ ಮಡಿವಾಳಜ್ಜನ ಆಶೀರ್ವಾದದಿಂದ ಏನಾಕತಿ ಅಂತಂದ್ರೆ, ಆ ಹೆಣ್ಮಗಳು ಯಾರು ಆ ಶಿವಲಿಂಗಮ್ಮ ಗರ್ಭವನ್ನು ಧರಿಸ್ತಾಳೆ. ಗರ್ಭವನ್ನು ಧರಿಸಿ ಏನಾಕತಿ ಅಂತಂದ್ರೆ, ಮುಂದೆ 10ನೇ ತಿಂಗಳದೊಳಗೆ ಗಂಡು ಮಗುವಿಗೆ ಜನ್ಮ ಕೊಡ್ತಾಳೆ. ಆ ಜನ್ಮ ಕೊಟ್ಟ ಮ್ಯಾಗ ಆ ಶಿವಬಸಪ್ಪ ಜೋಯಿಸ್ರನ್ನು ಮನೆಗೆ ಕರ್ಕೊಂಡು ಹೋಗಿ ಅವನ ಜಾತಕವನ್ನು, ಅವನ ಜನನ ಮುಹೂರ್ತವನ್ನು ಕೇಳ್ತಾನೆ. ಆವಾಗ ಬಂದಂಥ ಜೋಯಿಸರು ಏನು ಹೇಳ್ತಾರೋ ಅಂತಂದ್ರೆ, ಇವ ಶಿವನ ಪ್ರಸಾದದಿಂದ ಹುಟ್ಟ್ಯಾನು, ಅದಕ್ಕೆ ಉತ್ತಮ ನಕ್ಷತ್ರದೊಳಗೆ ಹುಟ್ಟ್ಯಾನು, ಇವಂಗ ಶಿವಪುತ್ರ ಅಂತೇಳಿ ನಾಮಕರಣ ಮಾಡಿರಿ ಅಂತೇಳಿ ಹೇಳ್ತಾರೆ. ಆವಾಗ ಆ ದಂಪತಿಗಳು ಏನು ಮಾಡ್ತಾರೋ ಅಂತಂದ್ರೆ, ಆ ಜೋಯಿಸರು ಹೇಳಿದಂಗೆ ಆ ಕೂಸಿಗೆ ಶಿವಪುತ್ರ ಅಂತೇಳಿ ಹೆಸರಿಡ್ತಾರೆ. ಮುಂದೆ ಆ ಕೂಸು ತಂದೆ ತಾಯಿ ಒಂದು ಮಮತೆಯಿಂದ ಹುಲಸಾಗಿ ಬೆಳೆದ ಬಿದಿಗೆ ಚಂದ್ರಮನಂತೆ ಬೆಳಿತಾನೆ. ಮುಂದೆ ಆ ಶಿವಪುತ್ರ 12 ವರ್ಷ ವಯಸ್ಸಿಗೆ ಬಂದಾಗ ಅವನ ತಂದೆ ತಾಯಿ ಅವನಿಗೆ ಲಗ್ನ ಮಾಡ್ತಾರೆ. ಹೆಂಗಂದ್ರೆ ಹಿಂದಿನ ಕಾಲದೊಳಗೆ ಈಗ 100-150 ವರ್ಷದ ಹಿಂದೆ ಬಾಲ್ಯ ವಿವಾಹ ಪದ್ಧತಿ ಜಾರಿಯೊಳಗಿತ್ತು. ಹೀಗಾಗಿ ಆಗಿನ ಕಾಲದೊಳಗೆ ತೊಟ್ಟಿಲ್ಕರ ಬಾಸಿಂಗ ಕಟ್ತಿದ್ರು ಅನ್ನುವಂಥ ಲೋಕ ರೂಢಿ ಐತಲ್ಲ, ಹಂಗೆ ಆ ಶಿವಪುತ್ರ 12 ವರ್ಷಕ್ಕೆ ಬಂದ ತಕ್ಷಣ ಆ ಇಬ್ಬರು ತಂದೆ ತಾಯಿಗಳು ಏನು ಮಾಡ್ತಾರೋ ತಮ್ಮ ಮಗನಿಗೆ ಲಗ್ನ ಮಾಡ್ತಾರೆ. ಆದ್ರೆ ಮುಂದೆ ಏನಾಕತಿ ಅಂತಂದ್ರೆ ಆ ಶಿವಪುತ್ರಕ್ಕೆ ಹಿಂದಿನ ಜನ್ಮದ ಸಂಸ್ಕಾರದಿಂದ ಏನಾಕತಿ ಅಂತಂದ್ರೆ ಅವಾಗ ತೀವ್ರವಾಗಿ ವೈರಾಗ್ಯ ಉಂಟಾಕತಿ. ಆವಾಗ ಆ 14 ವರ್ಷಕ್ಕೆ ಅವ ಏನು ಮಾಡ್ತಾನೋ ಅಂತಂದ್ರೆ ಮನೆ ಬಿಟ್ಟ ಹುಬ್ಬಳ್ಳಿಯಲ್ಲಿದ್ದಂಥ ಸಿದ್ಧಾರೂಢರ ಸನ್ನಿಧಿಗೆ ಬರ್ತಾನೆ. ಬಂದಾಗ ಸಿದ್ಧಾರೂಢರ ಪಾದಗಳಿಗೆ ನಮಸ್ಕಾರ ಮಾಡಿ ಅವ ಏನಂತ ಬೇಡ್ಕೊತಾನೋ ಅಂತಂದ್ರೆ, ನನಗೆ ಈ ಭವಸಾಗರ ಬ್ಯಾಡಪ್ಪ, ನನಗೆ ಈ ಭವಸಾಗರವನ್ನು ದಾಟುವಂಥ ಒಂದು ವಿದ್ಯೆಯನ್ನು ಹೇಳ್ಕೊಡು, ಜ್ಞಾನವನ್ನು ಕೊಡು ಅಂತೇಳಿ ತಿಳ್ಕೊಂಡ ಆತ ಏನು ಮಾಡ್ತಾನೋ ಸಿದ್ಧಾರೂಢರ ಪಾದಕ್ಕೆ ಬೀಳ್ತಾನೆ. ಆವಾಗ ಸಿದ್ಧಾರೂಢರು, ನೀ ಏನು ಹೆದರ್ಬೇಡಪ್ಪ, ನಮ್ಮ ಸನ್ನಿಧಿಯೊಳಗೆ ನೀ ಇರು, ನಿನ್ನ ರಕ್ಷಣೆ ನಾ ಮಾಡ್ತೀನಿ ಅಂತೇಳಿ ತಿಳ್ಕೊಂಡ ಸಿದ್ಧಾರೂಢರು ಅವನಿಗೆ ಧೈರ್ಯ ಹೇಳ್ತಾರೆ, ಅಭಯವನ್ನು ಕೊಡ್ತಾರೆ. ಆವಾಗ ಅವರು ತಮ್ಮ ತ್ರಿಕಾಲ ಜ್ಞಾನ ದೃಷ್ಟಿಯಿಂದ ವಿಚಾರ ಮಾಡಿ ನೋಡ್ತಾರೆ, ಇವ ಹಿಂದಿನ ಜನ್ಮದಾಗ ಸುಬ್ಬಯ್ಯ ಶಾಸ್ತ್ರಿಯಾಗಿದ್ದ, ಇವತ್ತ ಶಿವಪುತ್ರ ಅಂತಕ್ಕಂಥ ನಾಮದಿಂದ ಬಂದಾನು. ಇವ ಹಿಂದಿನ ಜನ್ಮದೊಳಗೆ ವಿದ್ಯಾ ಸಂಸ್ಕಾರ ಭಾಳ ಇತ್ತು ಇವಾಗ, ಸಂಸ್ಕೃತ ಪಂಡಿತ್ ಇದ್ದಿವ, ಅದಕ್ಕೆ ಇವನ್ನ ಸಂಸ್ಕೃತ ಕಲಿಯಕ್ಕೆ ಹಚ್ಚಿರ ಬಹಳ ಬೇಗ ಸಂಸ್ಕೃತ ಕಲಿತಾನು ಅಂತೇಳಿ ತಿಳ್ಕೊಂಡು ಏನು ಮಾಡ್ತಾರೋ ಸಿದ್ಧಾರೂಢರು ಆ ಸುಬ್ಬಯ್ಯ ಶಾಸ್ತ್ರಿ ಪುನರ್ಜನ್ಮ ಆದಂಥ ಶಿವಪುತ್ರ ಸ್ವಾಮಿಗಳನ್ನ ಸಂಸ್ಕೃತ ಪಾಠಶಾಲೆಗೆ ಕಳಿಸ್ತಾರೆ. ಆವಾಗ ಆ ಶಿವಪುತ್ರ ಅತಿ ಶೀಘ್ರವಾಗಿ ವಿದ್ಯೆಯನ್ನು ಕಲಿತ ಬಂದ ಸಿದ್ಧಾರೂಢರ ಸಮ್ಮುಖದೊಳಗೆ ಉಪನಿಷತ್ತಿನ ಅರ್ಥ ಹೇಳ್ತಾನೆ. ಅದನ್ನು ಕೇಳಿದಂಥ ಸಿದ್ಧಾರೂಢರು ಭಾಳ ಸಂತೋಷಪಟ್ಟ ಆ ಶಿವಪುತ್ರ ಸ್ವಾಮಿಗಳಿಗೆ ವೇದಾಂತದ ಎಲ್ಲ ಒಂದು ಮರ್ಮವನ್ನು ತಿಳಿಸ್ಕೊಟ್ಟ, ನೀನು ಪ್ರತಿ ದಿವಸ ಮಠದೊಳಗೆ ಬಂದಂಥ ಭಕ್ತರಿಗೆ ವೇದಾಂತ ಉಪನಿಷತ್ತುಗಳನ್ನು ಶ್ರವಣ ಮಾಡು ಅಂತೇಳಿ ಆ ಶಿವಪುತ್ರಪ್ಪನವರಿಗೆ ಏನು ಮಾಡ್ತಾರೋ ಆಶೀರ್ವಾದ ಮಾಡಿ ಅಪ್ಪಣೆ ಮಾಡ್ತಾರೆ. ಹಿಂಗೆ ಆ ಸುಬ್ಬಯ್ಯ ಶಾಸ್ತ್ರಿ ಅಂತಕ್ಕಂಥ ಪಂಡಿತ ಪುನರ್ಜನ್ಮ ಪಡೆದ ಸಿದ್ಧಾರೂಢರ ಸನ್ನಿಧಿಯೊಳಗೆ ಬಂದ ಸಂಸ್ಕೃತ ಪಂಡಿತನಾಗಿ ಅಲ್ಲಿ ಜನರಿಗೆ ಶಾಸ್ತ್ರ ಶ್ರವಣವನ್ನು ಮಾಡಿಸ್ತಾನೆ. ಹಂಗೆ ಅದ ಮಠದೊಳಗೆ ಪ್ರಭು ಅಂತಕ್ಕಂಥ ಒಬ್ಬ ಯೋಗ್ಯ ಶಿಷ್ಯ ಇದ್ದ. ಅವನು ಕೂಡ ಶೀಲಧರ್ಮ ಕಾಯ್ಕೊಂಡ ಶಿವಧರ್ಮ ಪಾಲನೆ ಮಾಡ್ತಾ ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಿದ್ದ. ಅಂಥವನು ಕೂಡ ತಮ್ಮ ಹತ್ತಿರ ಕರೆದು ಕುಂಡ್ರಿಸ್ಕೊಂಡ ಸಿದ್ಧಾರೂಢರು ಶಿವಾಗಮದಲ್ಲಿ ಹೇಳಿರ್ತಕ್ಕಂಥ ಇಷ್ಟಲಿಂಗಾರ್ಚನೆ ಎಲ್ಲ ವಿಧಿಗಳನ್ನು ಅವನಿಗೆ ತಿಳಿಸಿಕೊಡ್ತಾರೆ. ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ರುದ್ರಾಕ್ಷಿ, ಮಂತ್ರ ರೂಪದಿಂದ ವರ್ತಿಸುವಂಥ ಪ್ರಜ್ಞಾನಂ ಆಯಂ ಅಹಂ ಅನ್ನುವಂಥದ್ದು ಅನುಭವಕ್ಕೆ ಬರ್ತೈತಿಪ್ಪ. ಇದ ನಿನ್ನ ಇಷ್ಟಲಿಂಗ ಅಂತೇಳಿ, ನಿನ್ನ ಆತ್ಮಲಿಂಗ ಅಂತೇಳಿ ಅಥವಾ ಸರ್ವಾತ್ಮ ಅಂತೇಳಿ ತಿಳ್ಕೊ. ಸರ್ವಾತ್ಮ ಭಾವನ ಲಿಂಗಾರ್ಚನೆಗೂ ಲಿಂಗಾಂಗೈಕ್ಯ ಸುಖಕ್ಕೂ ಆಶ್ರಯ ಅದ. ಇದು ಹರಿಹರ ರುದ್ರಾದಿಗಳಿಗೂ ಶ್ರುತಿ ಪುರಾಣಾಗಮ ಶಾಸ್ತ್ರ ಸಿದ್ಧಾಂತಗಳಿಗೂ ನಿಲುಕದ ಪರಮ ಚಿತ್ ಪ್ರಭೆ ಈ ಇಷ್ಟಲಿಂಗ ಐತಿ. ಅದುವೇ ನೀ ಅಂತ ತಿಳ್ಕೊಂಡು ದೃಢವಾಗಿ ನಂಬು ಅಂತೇಳಿ ಬೋಧಿಸ್ತಾರೆ. ಅನ್ನುವಲ್ಲಿಗೆ ಇವತ್ತಿನ ಒಂದು ಪ್ರವಚನವನ್ನು ಮುಕ್ತಾಯಗೊಳಿಸೋಣ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.